ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಾಗೇಶ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ serialstarskannada YouTube channel. ನೀವು ನೋಡ್ತಾ ಇದ್ದೀರಾ ಸಂಯುಕ್ತ ಕುಂತಿದ್ದಾರೆ. ಕಲ್ಯಾಣ್ ಮತ್ತು ಮಮತಾ ಒಂದು 3 ತಟ್ಟೆನಲ್ಲಿ ಊಟ ತಗೊಂಬರ್ತಾರೆ. ಮೃಷ್ಟಾನ್ನ ಭೋಜನ, 2 ತಟ್ಟೆನಲ್ಲಿ ಮೃಷ್ಟಾನ್ನ ಭೋಜನ, ಸ್ವೀಟ್ಸ್ ಇದೆ, ಒಂದು ತಟ್ಟೆನಲ್ಲಿ ಹಣ್ಣುಗಳನ್ನ ತಗೊಂಬರ್ತಾರೆ. ಇದರಿಂದ ಏನಾಗಿದೆ ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ಅರೆಸ್ಟ್ ಆಗಿದ್ದಾರೆ, ಜೈಲಲ್ಲಿದ್ದಾರೆ. ಜೈಲಿನಲ್ಲಿ ಭಾನುವಾರ ಇರೋದ್ರಿಂದ ಬೇಲ್ ಸಿಕ್ಕಿರಲ್ಲ. ಸೊ ಜೈಲಿನಲ್ಲೇ ಒಂದು ರಾತ್ರಿ ಪೂರ್ತಿ ಕಳೆದಿರ್ತಾರೆ. ಮಾರನೇ ದಿನ ಅವರಿಗೆ ಬೇಲ್ ಸಿಕ್ಕಿರುತ್ತೆ. ಬೇಲ್ ಸಿಕ್ಕಿದಾಗ ಮನೆಗೆ ಕರ್ಕೊಂಬರ್ತಾರೆ. ಮನೆ ಕರ್ಕೊಂಬಂದಾಗ ಸಂಯುಕ್ತ ಒಬ್ಬಳೇ ರೂಮ್ನಲ್ಲಿ ಕುಂತು ಯೋಚನೆ ಮಾಡ್ತಾ ಇರ್ತಾಳೆ. ಶ್ರಾವಣಿಗೆ ಏನಾದರೂ ಒಂದು ಗತಿ ಕಾಣಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಮಮತಾ 2 ತಟ್ಟೆನಲ್ಲಿ ಮೃಷ್ಟಾನ್ನ ಭೋಜನನ ತಗೊಂಬರ್ತಾರೆ. ಸ್ವೀಟ್ಸ್ಗಳು, ಫುಡ್ಡು, ರೈಸ್ ಬಾತು, ಒಬ್ಬಿಟ್ಟು, ಜಾಮೂನು, ಈ ಥರ ತುಂಬ ಐಟಮ್ಗಳನ್ನ ತೊಗೊಂಬರ್ತಾರೆ. ನೀವು ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ಅಷ್ಟು ಊಟ ಇದೆ. ಕಲ್ಯಾಣ ಒಂದು ತಟ್ಟೆನಲ್ಲಿ ಹಣ್ಣುಗಳನ್ನ ತೊಗೊಂಬರ್ತಾರೆ. ಸೊ ಸಂಯುಕ್ತಂಗೆ ಇದು ಯಾವುದೂ ಇಷ್ಟ ಆಗಲ್ಲ. ಅವಳಿರೋ ಮೂಡೇ ಬೇರೆ. ಫ್ರೇಮ್ ಮಧ್ಯೆ ಒಂದು ಸಣ್ಣ ಕಾಮಿಡಿ ನೋಡ್ತಾ ಇದ್ದೀರಾ. ಮುಂದೆ ಏನಾಗ್ಬೋದು ಅಂತ ಕ್ಯೂರಿಯಾಸಿಟಿ ಇರ್ಬೋದು. ಸೊ ಕಲ್ಯಾಣ್ 2-3 ಸಲ ವಾಪಸ್ ಹೋಗಿ ಬಂದರು. ಒನ್ ಮೋರ್ ಶಾರ್ಟ್ ಆಗಿರೋದ್ರಿಂದ ಒನ್ ಮೋರ್ ಶಾರ್ಟ್ ನೋಡ್ತಾ ಇದ್ದೀರಾ. ಫ್ರೇಮಲ್ಲಿ ಅಷ್ಟು ಊಟಗಳಿದೆ, ಹಣ್ಣುಗಳಿದೆ. ತುಂಬ ಕೋಪದಲ್ಲಿರೋ ಸಂಯುಕ್ತ ಮುಂದೆ ಏನು ಮಾಡ್ತಾಳೆ, ಅವ್ರ ಪ್ಲ್ಯಾನ್ ಏನು, ಅದನ್ನ ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಒನ್ ಮೋರ್ ಶಾರ್ಟ್ ಆದಮೇಲೆ ಕೆಲವೊಂದು ಕಾಮಿಡಿ ಸನ್ನಿವೇಶಗಳಿರುತ್ತೆ. ನೀವು ನೋಡ್ತಾ ಇದ್ದಾರೆ ಫ್ರೇಮಲ್ಲಿ 3 ಜನ ಇದ್ದಾರೆ.
ಸಂಯುಕ್ತ ಮತ್ತು ಮಮತಾ ಕಲ್ಯಾಣ ಮೂರು ಜನ ಒಂದು ರೂಮ್ನಲ್ಲಿ ಸೇರಿದ ಅಂದರೆ ಏನಾದರೂ ಒಂದು ಪ್ಲಾನ್ ಪಕ್ಕ ರೆಡಿ ಮಾಡ್ತಾರೆ. ಎಸ್ಪೆಷಲಿ ಕಲ್ಯಾಣು ಮತ್ತು ಮಮತಾ ಯಾವುದೇ ಥರ ಪ್ಲ್ಯಾನ್ ಮಾಡದೇ ಇದ್ದರೂ ಸಂಯುಕ್ತ ಮೈಂಡೇ ಒಂದು ಬೇರೆ ಥರ ಇರುತ್ತೆ. ಅವಳೊಂದು ಯಾವುದನ್ನ ಒಂದು ಪ್ಲ್ಯಾನ್ ಮಾಡೇ ಮಾಡ್ತಾರೆ. ಶ್ರಾವಣಿಗೆ ಏನಾದರೂ ಒಂದು ಗತಿ ಕಾಣಿಸ್ಬೇಕು, ನಮ್ಮೆಲ್ಲ ಕೆಲಸಗಳಿಗೆ ಅಡ್ಡಿ ಕೊಡ್ತಾ ಇರೋದು, ಅಡ್ಡ ಬಂದಿರೋ ನಿಂತಿರೋವಂಥದ್ದು ಶ್ರಾವಣಿನದು ತುಂಬ ಚೆನ್ನಾಗಿ ಅವ್ರಿಗೆ ಗೊತ್ತು. ಅವ್ರು ತಗೊಂಬಂದು ಫೋರ್ಸ್ ಮಾಡಿದ್ರು ಊಟ ಮಾಡು, ಹಣ್ಣು ತಿನ್ನು ಅಂತ ಸಂಯುಕ್ತ ಅದ್ರ ಮೇಲೆ ಯಾವುದೇ ಥರ ಆಸೆ ಇಲ್ಲ, ಊಟ ಮಾಡಬೇಕು ಅನ್ನೋಂಥದ್ದು. ನೀವು ನೋಡ್ತಾ ಇದ್ದೀರಾ ಇದ್ರ ಹಿಂದಿನ ಸೀನು. ಮನೇಲಿ ಎಲ್ಲರೂ ಆಲ್ರೆಡಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ. ಕಲ್ಯಾಣ ಮಮತಾ ವೆಯ್ಟ್ ಮಾಡ್ತಾಯಿದ್ದಾರೆ. ತನ್ವಿ ಮನ್ವಿ ಒಂದು ಕಡೆ ಕೂತಿದ್ದಾರೆ, ನೋಡ್ತಾ ಇದ್ದೀರಾ. ಸಂಯುಕ್ತನ ಅಭಿಯವ್ರು ಕರ್ಕೊಂಬರ್ತಾರೆ. ಅಂದರೆ ಸ್ಟೇಷನಲ್ಲಿ ಕೋರ್ಟಿಂದ ಬೇಲ್ ತಗೊಂಡು ಸಂಯುಕ್ತನ ಕರ್ಕೊಂಬರ್ತಾರೆ. ಮಮತಾಗಂತೂ ತುಂಬ ಖುಷಿ, ಅಕ್ಕ ಜೈಲಿಂದ ವಾಪಸ್ ಬಂದ್ಲು ಅಂತ. ವಿಕ್ಕಿ ಅಂತ ಅಳೋಕೆ ಶುರು ಮಾಡಿಬಿಡ್ತಾನೆ. ಹಾಗೆ ನೋಡ್ತಾ ಇರಿ ಮುಂದೆ ಏನೇನಾಗುತ್ತೆ ಅಂತ ಪ್ರತಿಯೊಂದು ನಿಮಗೆ ಡೀಟೇಲ್ಸ್ ಕೊಡ್ತಾ ಇರ್ತೀನಿ. ನೋಡ್ತಾ ಇರಿ serialstarskannada YouTube channel. ನಾನು ನಾಗೇಶ್ ಮಾತಾಡ್ತಾ ಇರೋದು. Thank you. On ಮಾಡಿ, ಆನ್ ಮಾಡಿ. ಎಲ್ಲ ಕ್ಯೂರಿಯಾಸಿಟಿ ನೋಡ್ತಾ ಇದ್ದೀರಾ, ನೋಡ್ತಾ ಇರಿ, ನೋಡ್ತೀರಾ, ಹಾಗೆ ನೋಡ್ತಿದ್ದೀರಾ.
ಮನವಿ ಲೆಫ್ಟ್ ಮನವಿ ಸ್ವಲ್ಪ.
ಮೇಡಮ್ ಲೆಫ್ಟ್
ಕೈ
ಇರಿ.
ಈಗ ಪೊಸಿಷನ್ ನಿಲ್ಸ್ಕೊಳ್ಳಿ.
ಕರೆಕ್ಟ್ ಇದೆ ಸರ್, ಕರೆಕ್ಟ್ ಇದೆ.
35 ಕೊಡು. ಎಲ್ಲಿ ಕರೆಕ್ಟ್ ಇದೆ ಹುಡುಗಿ? ಇರಿ ಇರಿ.
ಅದೇ ಅದಕ್ಕೆ ಒಂದು ಸ್ವಲ್ಪ ಲೆಫ್ಟಿಗೆ ಬನ್ನಿ ಅಂದೆ.
ಅವ್ರು ಬಂದು ಇಲ್ಲಿ.
ಒಂಚೂರು ಹಿಂದೆ ಸರ್, ಒಂಚೂರು ಸ್ವಲ್ಪ ಲೆಫ್ಟ್ ಸರ್.
ಅವರು ಹಿಂದೆ ಬಂದು ಕರೆಕ್ಟ್.
ಮಮತಾ ಮೇಡಮ್ ಸ್ವಲ್ಪ ಲೆಫ್ಟ್.
ನೀನು ಹಿಂದೆ ಹಿಂದೆ ಬಾಂಗ್ ಹೋಗ್ರಿ.
ಆಕ್ಷನ್ಗೆ ಮಾನ್ವಿದ.
ಆಕ್ಷನ್ ಮನೆದು.
ಓಕೆ. ಸೈಲೆನ್ಸ್.
ಮಮತಾ ಮೇಡಮ್ ಹೇಳಿದ್ದೀರಾ, ಅಭಿ ಅಕ್ಕ ಹೋಗ್ತಾ ಇದ್ದಾರೆ ಅಲ್ಲಿ ನೋಡು ಅಂತ ಹೇಳಿದ್ದೀರಾ.
ಶ್ರಾವಣಿ ಒಂಚೂರು ಹಿಂದೆ ಇರಿ. ಹಾ, ಸಾಕು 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 ಸಾಕು.
ನಾನು ಕಾಣ್ತಿದ್ದೀನ?
ರೆಡಿ.
ಹಾಂ, ಇದೆ ಇದೆ.
ಒಂದು ನಿಮಿಷ.
ಹೌದು ಸರ್.
ಇರಿ ಇರಿ, ಅವ್ರು ಕಾಮೆಂಟ್ ಬರ್ತಾರೆ.
ಅವ್ರು ಬರ್ತಾವ ವಾಮಿಟು.
ಇಲ್ಲ ಇಲ್ಲ, ರೆಡಿ
ಏ ಡಾಕ್ಟರ್ ಕಳ್ಸ್ಬಿಡಪ್ಪ.
ರೆಡಿ ಸರ್.
ಯಾರಿಗೆ?
ರೋಲಿಂಗ್.
ಮನವಿ ಲೆಫ್ಟ್ ಸ್ವಲ್ಪ ಮನವಿ ರೋಲಿಂಗ್.
ನೋಡ್ತಾರೆ, ಮಾನಿಟರ್ ನೋಡ್ತಾರೆ. ಆಕ್ಷನ್.
ದೊಡ್ಡಮ್ಮ ಹೊರಗಡೆ ಹೋಗ್ತಿದ್ದಾರೆ. ಕಾರ್ ಪಾರ್ಕಿಂಗ್ ಕ್ಯಾಮ್ರಾ ಫುಟೇಜ್ ನೋಡು ಅಭಿ.
ನೋಡ್ತಾ ಇರಿ, ನೋಡ್ತಾ ಇರಿ, ನೋಡ್ತಾ ಇರಿ.
ನೋಡ್ತಾ ಇದ್ದೀರಾ ಸರ್? ನೋಡ್ತಾ ಇದ್ದೀರಾ? ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇರೋ ಶಾರ್ಟ್ ಕಾಣ್ತಾ ಇದೆ ಸರ್, ನೋಡ್ತಾ ಇದ್ದೀರಾ?
ಶಾಕ್ ಲೊಕೇಶನ್ ಒಬ್ರಿಗೊಬ್ರು ಕೈ ತೋರಿಸೋದು ಮತ್ತೆ ನೋಡಿ ನೋಡ್ತಾರೆ.
ಹಾಗೆ ನೋಡ್ತೀರಿ, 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 ಹಾಗೆ ನೋಡ್ತಿದ್ದೀರಿ. ರೆಡಿ.
ಕಿರಿಕಿರಿ ಕೊಡ್ತಾರಾ?
ಕೊಡ್ತಾರೆ, ಕೊಡ್ತಾರೆ.
ಹಾಂ.
ವಾಟ್, ನೀವ್ಯಾಕೆ ಆ ಚಾಕುನ ಕೊಟ್ಟಿದ್ರಿ?
ಕೊಟ್ಟಿದ್ರಿ. ರೋಲಿಂಗ್.
ಆ ಚಾಕುನ ಕೊಟ್ಟಿದ್ರಿ?
ಅಭಿ, ಮಿಸ್ಟೇಕ್ ಮಾಡ್ಕೊಬೇಡಪ್ಪ. ಅದು ಹಣ್ಣು ಕುಯ್ಕೊಂಡು ತಿನ್ನೋಕಂದು ಕೊಟ್ಟಿದ್ವಿ, ಆದರೆ ಅದೇ ಚಾಕು ಹಿಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದಾಳೆ. ಯಾಕೆ ಹೋಗ್ತಾ ಇದ್ದಾಳೆ? ನನಗೆ ಒಂದು ಅರ್ಥ ಆಗ್ತಾ ಇಲ್ಲ.
ಮಮ್ಮಿ ಸೂಸೈಡ್ ಮಾಡ್ಕೊಳಕ್ ಹೋಗ್ತಿದ್ದಾಳ. Papa, mummy.
Ready, rolling, action.
Low Vicky, mummy mummy ಅಂತ ಬಡ್ಕೊಳ್ತಾ ಇದ್ದಲ್ಲ, ಬಾರ ಹುಡ್ಕಣ.
ಹ್ಞೂ, ಅಮ್ಮ ಏನಾರು ಮಾಡ್ಕೊಳ್ಳೋಷ್ರೊಳಗೆ ನಾವೇ ತೆಳೆದು ಬಿಡೋಣ.
ಅಯ್ಯೋ, ಅಪಶಕನ ಮುಂಡೆ, ಬಾರೋ ನನ್ನ ಮಗನೇ, ಮೊದಲು ಹುಡ್ಕಲ್ಲ.
ಶ್ರಾವಣಿನ ಗುರಾಯಿಸಿ, ಇವಳೇ ಏನೋ ಮಾಡಿದಾಳೆ ಅಂತ. ಶ್ರಾವಣಿ ನೀವು ನೋಡಿದ್ರಿ, ಮನ್ವಿ ನೀವಿಬ್ರು ನೋಡಿದ್ರಿ, ಒಟ್ಬಿಡಿ ನೀವು. ಮಾಮ್.
Mom.
Okay.